ಯಪ್ಪ ನೋಡಿ ಹೆಂಗೈತೆ ಬಾರ್ಡರ್ ಬೆಟಿ ಲಗೇಜ್ ಲಗೇ ಟಿಟಿ ಲಗೇಜ್ ಇನ್ ನಲ್ಲಿ ಕಿತನ ಎಕ್ಸ್‌ಟ್ರಾ ಸಮನ್ ಕೊಥಿರೋ پورا پورا ಕಪಡಾ ಐ ಕಚ್ ನೈ ಕಿತನ ಕಿಲೋಮೀಟರ್ ಚಲಾತೆ ಹಾತೆ ಬೆಂಗಳೂರು ಕರ್ನಾಟಕ ಸೋ ನಾವ್ ಇವಾಗ ಸೋನೋಲಿ ಬಾರ್ಡರ್ ಇಂದ ಎಕ್ಸಿಟ್ ಆಗ್ತಾ ಇದೀವಿ ನಮ್ಮ ಭಾರತಕ್ಕೆ ಕಾಲ ಇಡ್ತಾ ಇದೀವಿ ಸೊ ಇದು ನೇಪಾಳದ ಭಾರತದ ಬಾರ್ಡರ್ ಇಲ್ಲಿಗೆ ನೇಪಾಳ ಮುಕ್ತಾಯ ಥ್ಯಾಂಕ್ ಯು ಸೊ ಇನ್ನು ಮುಂದೆ ಹೋಗಬೇಕು ಅಲ್ಲೊಂದು ಚೆಕ್ ಪೋಸ್ಟ್ ಇರುತ್ತೆ ಚೆಕ್ ಪೋಸ್ಟ್ ಆದಮೇಲೆ ಒಂದು ಹತ್ತು ನಿಮಿಷ ಮಾತಾಡೋಣ ಆಮೇಲೆ ಜರ್ನಿ ನಮ್ಮ ನೋಡ್ಕೊಳ್ಳಿ ಇದು ಸೊನೋಳಿ ಬಾರ್ಡರ್ ಇಲ್ಲಿ ಚೆಕ್ಕಿಂಗ್ ಗಳು ಅದು ಇದು ಆಗ್ತಾ ಇರುತ್ತೆ ಭಯ ಇಲ್ಲಿಂದ ಎಂಟ್ರಿ ಆಗ್ಬೋದು ರಕ್ಷೋಲಿಂದ ಎಂಟ್ರಿ ಆಗ್ಬೋದು ನಾಲ್ಕೈದು ಜಾಗಗಳಿದಾವೆ ಸೊ ನಾನು ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ರೂಟ್ ಮ್ಯಾಪು ವ್ಲಾಗ್ ಎಂಡ್ ವ್ಲಾಗಲ್ಲಿ ಬಜೆಟ್ ವ್ಲಾಗು ರೂಟ್ ಮ್ಯಾಪು ಎಲ್ಲ ತಿಳಿಸ್ಕೊಡ್ತೀನಿ ಸೊ ಅಲ್ಲಿ ತನಕ ಟೆನ್ಷನ್ ಮಾಡ್ಕೊಂಬಿಡಿ ಅದು ಅಲ್ಲಿ ಬರುತ್ತೆ ಸೊ ಈಗಷ್ಟೇ ನೋಡ್ಕೊಳ್ಳಿ ಇದು ಇರೋದು ಸುನೋಲಿ ಬಾರ್ಡರ್ ಸುನೋಲಿ ಬಾರ್ಡರ್ ಇಂಡಿಯಾ ಬಾರ್ಡರ್ದು ಆಗ್ಲೇ ಬಂದಾಯ್ತು ನೋಡಿ ಎಚ್ ಆರ್ ಗಾಡಿ ಕಾಣಿಸ್ತಾ ಇದೆ ಆಗ್ಲೇ ಆರ್ ಜೆ ರಾಜಸ್ಥಾನ್ ಗಾಡಿ ಕಾಣಿಸ್ತಾ ಇದೆ ಸೊ ಆಲ್ಮೋಸ್ಟ್ ಎಲ್ಲಾ ವೆಹಿಕಲ್ ಗಳಿದೆ ದೊಡ್ಡ ಮಾರ್ಕೆಟ್ ತರ ಇದೆ ಗೊತ್ತೇ ಆಗಲ್ಲ ಅದೇ ಪ್ರಾಬ್ಲಮ್ ಇಲ್ಲಿ ಗೊತ್ತೇ ಆಗಲ್ಲ ಅದೇ ಪ್ರಾಬ್ಲಮ್ ಐ ತಿಂಕ್ ಸೊ ಇದೇ ಇರಬೇಕು ರಫ್ಸೋಲ್ ಬಾರ್ಡರ್ ಹಿಂಗೆ ಐತೆ ಈ ಬಾರ್ಡರ್ ಹಿಂಗೆ ಐತೆ ಒಂದ್ ಸ್ವಲ್ಪನು ஆல்ரெடி வாட் இஸ் டெல்லி வெல்கம் டு இந்தியா ஆக்சுவலி இதெல்லாம் சிக்காப்பட்டை கூட்ஸ்கள் வகுத்தல அதுக்கு இங்க வெல்கம் டு இந்தியா ಸರಿ ನಾನು ಮತ್ತೆ ದಾರಕ್ಕೆ ವಾಪಸ್ ಬಂದಾಯ್ತು ಉಹುಹು ಇಲ್ಲಿ ಏನು ಚೆಕ್ ಪೋಸ್ಟ್ ಇಲ್ಲಿ ಏನು ಮಾಡ್ತಾ ಇದಾರೆ ಹಾ ಬನ್ನಿ ครับ कहां से बेंगलोर कर्नाटक हेलो ಇಲ್ಲಿ ವಾಯ್ಕಾಯರ ಹಾ एग्जिट हो रहा है हो रहा है। कोई तो बात नहीं यहाँ पे होता है अब आ, डाल रहे चल उधर उधर, उधर। उधर? होगा वो से लगाया गाड़ी आ, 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 पे। गाड़ी लेके चलती बंसर को दिखना पड़ेगा इधर एंट्री कराना पड़ेगी एग्जिट हो रहा है हम लोग एंट्री करना पड़ेगा किधर डालना बाइक उधर जाके जा तक जा सकते हैं कल से एग्जिट हो रहा है आपको ऐसे करना पड़ेगा ना और वही बाइक किधर गाड़ी को कुछ सेट कीजिए ना बस का इधर इतने और का गाड़ी आते ये ये जो बाजे ना मैं ये जो ये जो तीन है ना तीन हां हां इस तरफ कितना गाड़ी जी ये इस तरफ खोल लीजिए ना खोलना पड़ेगा खोल लीजिए हम देखेंगे आपको पानीपल गए थे हां नेपाल गए थे राइड कर रहे हैं हम हमलोग कितना चलाते हो एक दिन में बाइक कपड़ा है कुछ नहीं कितना किलोमीटर चलाते हो बाइक एक दिन में ओवरऑल सिक्स थाउजेंड बैंगलोर से नेपाल नेपाल से बैंगलोर पूरा कपड़ा है लगेज लगेज चेकिंग एक दिन में कितना तो पूरा तो पूरा कितना किलोमीटर

यूट्यूब चैनल भी आपका हां यस yes. कितना सब्सक्राइबर है 18000 अभी नया खोला है मतलब नहीं, नहीं नहीं है चार ये ईयर हो गया और ये देखिए देखो तो थोड़ा अंदर से ऐसा ये चेन लूप पूरा कपड़ा है ठीक है हम इधर थोड़ा शॉपिंग भी नहीं कर दिया जगह नहीं है ना महंगा है इधर नेपाल में महंगा है। हम्म। एक्सप्रेस, हाउ मच इज़ दिस? एक्सप्रेस, पर लीटर।

ಚೆಕಿಂಗ್ ಚೆಕ್ಕಿಂಗ್ ಆಯ್ತು ನೋಡೋದಲ್ಲ ಇಷ್ಟು ಚೆಕಿಂಗ್ ಮಾಡ್ತಾರೆ ಅಂತ ಯಾಕಂದ್ರೆ ಇದು ಬಾರ್ಡರು ಇಲ್ಲ ನೋಡಿ ಇಲ್ಲಿ ಎಲ್ಲ ಬ್ಯಾಗ್ಗಳು ಸ್ಕ್ಯಾನು ಸರ್ಕಲ್ ಸ್ಕ್ಯಾನಿಂಗು ಗುರು ಇಷ್ಟೊಂದು ಸೆಕ್ಯೂರಿಟಿ ಅಲ್ಲಿ ಇರ್ಲಿಲ್ಲ ಬಟ್ ಇಲ್ಲಿ ಇದೆ ಯಪ್ಪ ನೋಡ್ರಿ ಹೆಂಗೈತೆ ಬಾರ್ಡರ್ ಬಟ್ಟಿ ವೆಲ್ಕಮ್ ಟು ಇಂಡಿಯಾ ವಾಪಸ್ ಮನೆಗೆ ಮರಳಿ ಅಂದಂಗೆ ಉತ್ತರ ಪ್ರದೇಶಕ್ಕೆ ವಾಪಸ್ ಆಗಿದೆ ಫೈನಲಿ ಎಷ್ಟು ಕಷ್ಟ ಇರುತ್ತೆ ನೋಡಿ ಬಾರ್ಡ್ರಲ್ಲಿ ಹೆಂಗಿರ್ತಾರೆ ಜನ ಎಷ್ಟು ಟ್ರಾಫಿಕ್ ಆಗಿರುತ್ತೆ ಇಂಡಿಯನ್ ಕಸ್ಟ ಸೊ ಇವಾಗ ಫಸ್ಟೆಲ್ಲಾದರೂ ಸೈಡ್ ಕರೆನ್ಸಿ ಕರೆನ್ಸಿನ್ಸಿ ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಕಾರ್ಯಕ್ರಮಗಳಿದ್ದಾವೆ ಸೊ ಇವಾಗ ಫಸ್ಟ್ ಸೈಡ್ ಹಾಕಿ ಸೊ ಇವಾಗ ನನ್ನ ಹತ್ರ ಐನೂರು ರೂಪಾಯಿ ನೇಪಾಳೀಸ್ ಕರೆನ್ಸಿ ಇದೆ ಇದನ್ನು ಎಕ್ಸ್ಚೇಂಜ್ ಮಾಡಬೇಕು ಫೈವ್ ಹಂಡ್ರೆಡ್ ನೇಪಾಲೀಸ್

ವೆಲ್ಕಮ್ಸ್ ಯು ಆನ್ ಕಮಿಂಗ್ ಟು ಹಿಂದಿ ಯಸ್ ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ವಾಸ್ನೆ ಬಂತು ಗುಡ್ ಇಂಡಿಯಾ ವಾಸನೆ ಬಂತು ಯು ಪಿ ಯಲ್ಲಿ ಇದ್ದೀವಿ ಸೊ ಇಂಡಿಯಾಗೆ ಇವಾಗ ವಾಪಸ್ ಎಂಟ್ರಿ ಕೊಟ್ಟಿದ್ದೀವಿ ಸೊ ಮ್ಯಾಕ್ಸಿಮಮ್ ಈಗ ನನ್ನ ದ್ವಾರ ಮನೇಲಿರ್ತೀವಿ ಸೊ ಎಸ್ ಮಾತಾಡೋಣ ಆ್ಯಕ್ಚುಲಿ ಅಲ್ಲಿ ಎಲ್ಲೂ ನಿಲ್ಸಕ್ಕೆ ನಮ್ಗೆ ಅವಕಾಶ ಸಿಕ್ಕಿಲ್ಲ ಅದನ್ನು ಖುಷಿ ಹೇಳ್ಕೊಳ್ಳೋದಕ್ಕೆ ಮುಂದೆಗಡೆ ಟೋಲ್ ರೋಡ ಶುರು ಅಂತೆ ಟೋಲ್ ರೋಡಲ್ಲಿ ಸ್ವಲ್ಪ ಹಾಕಿ ನಾವು ಸ್ವಲ್ಪ ಗಾಡಿ ಆಡಿಸ್ಕೊಂಡು ಮಾತಾಡೋಣ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ ನೋಡ್ಬೋದು ನೀವು ಇದೆಲ್ಲ ಬಾರ್ಡರ್ ಗಳಿಗೆ ಹೋಗ್ತಾ ಇರೋಂತ ಗಾಡಿಗಳಲ್ವಾ ಸಿಕ್ಕಾಪಟ್ಟೆ ಚೆಕ್ಕಿಂಗ್ ಇರುತ್ತೆ ಆಮೇಲೆ ಇನ್ನೊತ್ತಾ ರಕ್ಸಾಲ್ ಬಾರ್ಡರ್ ಎಂಟ್ರಿ ಆದ್ರೆ ಸಾಕಾತ್ ಆಗಿತ್ತು ಬ್ಯೂಟಿಫುಲ್ ಆಗಿತ್ತು ಸೊನಾಲಿ ಬಾರ್ಡರ್ ಅಲ್ಲಿ ಏನ್ ಇರ್ಲಿಲ್ಲ ಫುಲ್ ಗಿಜ್ಜಿ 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 ನೋಡಿದ್ರಲ್ಲ ನೀವ್ ಹೆಂಗೆ ಅಂತ ಸೊ ನೀವೇನಾದ್ರೂ ಪ್ಲಾನ್ ಮಾಡ್ತಿದ್ದೆ ರಕ್ಸಾಲ್ ಬಾರ್ಡರ್ ಮೇಲೆ ಬನ್ನಿ ಯಾಕಂದ್ರೆ ಎಂಟ್ರಿ ಕೂಡ ಬಿಂದಾಸಾಗಿ ಎಂಟ್ರಿ ಇತ್ತು ವೆಲ್ಕಮ್ ಟು ನೇಪಾಳ ಅಂತ ಫ್ಲಾಗು ಇಂಡಿಯಾ ಫ್ಲಾಗು ನೇಪಾಳ ಫ್ಲಾಗ್ ಎಲ್ಲ ಸಕ್ಕತ್ತಾಗಿತ್ತು ಇಲ್ಲಿ ಏನೂ ಇಲ್ಲ ಸೊ ನಿಮ್ಗೆ ಏನಾದರೂ ಆ ಥರ ನೋಡಿ ಒಂದು ಫೀಲ್ ತಗೋಬೇಕು ಅಂದರೆ ದಯವಿಟ್ಟು ರಕ್ಸಾಲ್ ಬಾರ್ಡ್ರಿಗೆ ಬನ್ನಿ ಸೊನಾಲಿ ಬಾರ್ಡರ್ ಬರಕ್ಕೆ ಹೋಗ್ಬಿಡಿ ಏನು ಚೆನ್ನಾಗಿಲ್ಲ ಇದು ಸೊನಾಲಿ ಬಾರ್ಡರ್ ಇದು ಸುಮ್ಮನೆ ಗಿಜಿ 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 ಅಂತ ಇದೆ ಟ್ರಾಫಿಕ್ ಅಷ್ಟೇ ಇಲ್ಲಿ ಒಂದು ಖುಷಿ ಇಲ್ಲ ಇದು ನೇಪಾಳ್ಗೆ ಎಂಟ್ರಿ ಅಂತ